ಇನ್ನು ತುಮಕೂರಿನಲ್ಲಿ ಇವತ್ತು ದೊಡ್ಡ ಮಟ್ಟದ ಆಕ್ರೋಶ ವ್ಯಕ್ತವಾಗಿತ್ತು. ಸದ್ಯ ಈಗ ಕಾಮಗಾರಿಗೆ ತಾತ್ಕಾಲಿಕವಾಗಿ ಬ್ರೇಕ್ ಬಿದ್ದಿದೆ. ಜಿಲ್ಲಾಧಿಕಾರಿ ಫೋನ್ ಮೂಲಕ ಭರವಸೆಯನ್ನ ಕೊಟ್ಟಿದ್ದಾರೆ. ಲಿಂಕಿಂಗ್ ಕ್ಯಾನಲ್ಗೆ ಸಂಬಂಧಪಟ್ಟಂತೆ ಸದ್ಯ ತಾತ್ಕಾಲಿಕ ಬ್ರೇಕ್ ಸಿಕ್ಕಿದೆ. ರೈತರ ಹೋರಾಟಕ್ಕೆ ಸ್ಪಂದಿಸಿದ್ದಾರೆ. ಈ ಮೂಲಕವಾಗಿ ಶಾಸಕರ ಸಭೆಯನ್ನ ಕರೆದು ಮುಂದಿನ ನಿರ್ಧಾರವನ್ನ ಕೈಗೊಳ್ಳುವಂತೆ ಸೂಚನೆ ಕೊಡಲಾಗಿದೆ. ಹೋರಾಟಗಾರರಿಂದ ಸರ್ಕಾರಕ್ಕೆ ಒಂದು ತಿಂಗಳ ಗಡುವನ್ನ ನೀಡಲಾಗಿದೆ. ಈ ಮೂಲಕ ಲಿಂಕಿಂಗ್ ಕೆನಲ್ ಕಾಮಗಾರಿಗೆ ತಾತ್ಕಾಲಿಕ ಬ್ರೇಕ್ ಬಿದ್ದಿದೆ. ಜಿಲ್ಲಾಧಿಕಾರಿಗಳು ಫೋನ್ ಮೂಲಕ ಭರವಸೆಗೆ ಈಗ ಹೋರಾಟವನ್ನ ಕೈಬಿಟ್ಟಿದ್ದಾರೆ ಹೋರಾಟಗಾರರು. ಸಂಕಾಪುರ ಬಳಿಯ ಕಾಮಗಾರಿ ಬಳಿಗೆ ಒಂದು ಹೋರಾಟ ಮಾಡೋದಕ್ಕೆ ಬರ್ತಾರೆ. ಆ ಸಂದರ್ಭದಲ್ಲಿ ಸದ್ಯ ಜಿಲ್ಲಾಧಿಕಾರಿಗಳ ಭರವಸೆಯ ಮೇರೆಗೆ ಈಗ ತಾತ್ಕಾಲಿಕವಾಗಿ ಹೋರಾಟವನ್ನ ಮಾಡೋದಿರಬಹುದು, ಆ ಕಾಮಗಾರಿಯನ್ನ ನಿಲ್ಲಿಸುವಂತೆ ಕ್ರಮವನ್ನ ಕೈಗೊಳ್ಳಲಾಗಿದೆ. ಹೀಗಾಗಿ ಈಗ ಹೋರಾಟಗಾರರು ಯಾರ್ಯಾರು ರೈತರು ಇದ್ರಲ್ಲ, ಸರ್ಕಾರಕ್ಕೆ ಒಂದು ತಿಂಗಳ ಕಾಲಾವಕಾಶವನ್ನ ಕೊಟ್ಟಿದ್ದಾರೆ. ಈ ಮೂಲಕವಾಗಿ ಹೇಮಾವತಿ ಲಿಂಕ್ ಕೆನಲ್ ಎಕ್ಸ್ಪ್ರೆಸ್ ಏನು ನೀರನ್ನ ತುಮಕೂರಿನಿಂದ ಮಾಗಡಿ ರಾಮನಗರಕ್ಕೆ ಬಿಡುವಂತ ಯೋಜನೆಗೆ ಸಂಬಂಧಪಟ್ಟಂತೆ ಇವತ್ತು ಆಕ್ರೋಶ ಮುಗಿಲು ಮುಟ್ಟಿತ್ತು. ಗುಬ್ಬಿ ತಾಲೂಕಿನ ನಿಟ್ಟೂರು ಎನ್ನುವಂತ ಬಳಿಯಲ್ಲಿ ಇವತ್ತು ಹೆದ್ದಾರಿಗೆ ಅಡ್ಡ ಹಾಕಿ ರೈತರು ಆಕ್ರೋಶ ಹೊರಗಾಕಿದ್ರು, ಟೈರ್ ಸುಟ್ಟಿದ್ರು. ಪೊಲೀಸರು ಮತ್ತು ರೈತರ ನಡುವೆ ಒಂದಿಷ್ಟು ವಾಗ್ವಾದಗಳಾಯ್ತು, ನಿಷೇಧಾಜ್ಞೆಯನ್ನ ತರುವಂತ ಕೆಲಸಕ್ಕಾಯ್ತು. ಆ ಹೊತ್ತಿನಲ್ಲಿ ಸರ್ಕಾರದ ವಿರುದ್ಧ ಕಿಡಿಕಾರಿದ್ರು. ಈ ಬಗ್ಗೆ ಮುಖ್ಯಮಂತ್ರಿಗಳು ಕೂಡ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ರು. ಅಂದ್ರೆ ಮೊದಲೇ ಈ ಬಗ್ಗೆ ಎಲ್ಲ ರೀತಿಯಾದಂಥ ಯೋಜನೆಗಳನ್ನ ಹಾಕೊಂಡೇ ಈ ರೀತಿ ನೀರನ್ನ ಹರಿಸುವಂತ ಕೆಲಸಕ್ಕೆ ಮುಂದಾಗಿರೋದು, ಕಾಮಗಾರಿ ಮಾಡೋದಕ್ಕೆ. ಅದಾದ್ಮೇಲೆ ಅಲ್ಲಿನ ಉಸ್ತುವಾರಿ ಸಚಿವರಾಗಿರುವಂತ ಇನ್ನು ಗೃಹ ಸಚಿವರೇ ಪರಮೇಶ್ವರ್ ಅವರೇ ಉಸ್ತುವಾರಿ ಸಚಿವರು, ಅವರು ಕೂಡ DCM DK Shivakumar ಜೊತೆ ಇವತ್ತು ಮೀಟಿಂಗ್ ಕೂಡ ಒಂದು ನಡೆಸಿದ್ರು. ಅಂದ್ರೆ ಮೊದಲೇ ಈ ಬಗ್ಗೆ ಟೆಕ್ನಿಕಲ್ ಕಮಿಟಿಯಿಂದ ನಾವು ಏನೇನು ವರದಿಯನ್ನ ಪಡ್ಕೊಂಡಿದ್ವಿ, ಯಾವುದೇ ರೀತಿಯಂತ ತೊಂದರೆ ಇಲ್ಲ ಅನ್ನೋದಿಗಿತ್ತು. ಆ ಬಗ್ಗೆನೇ ಫಂಡ್ ಕೂಡ ಎಲೋಕೇಟ್ ಆಗಿತ್ತು. ಇವೆಲ್ಲ ಅಂಶಗಳನ್ನ ಗಮನದಲ್ಲಿ ಇಟ್ಟುಕೊಂಡೇ ಕಾಮಗಾರಿಯನ್ನ ಮುಂದುವರಿಸಿರೋದು. ಬಟ್ ಈಗ ಇವತ್ತು ಜನರ, ಅದರಲ್ಲೂ ಕೂಡ ರೈತರು ಆಕ್ರೋಶ ಹೊರಗಾಕಿದ್ರು. ಅಂದ್ರೆ ಹೇಮಾವತಿ ನದಿ ನಮಗೆ ಜೀವ ನದಿ, ಅದು ತುಮಕೂರಿಗೆ ಕೃಷಿ ಸೇರಿದಂತೆ ಎಲ್ಲಾ ಚಟುವಟಿಕೆಗಳಿಗೆ ನಮಗೆ ಬೇಕಾಗಿರೋದು. ಇನ್ನು ಪಾವಗಡ ಸೇರಿದಂತೆ ಇತರ ಭಾಗದಲ್ಲೂ ಕೂಡ ನೀರಿನ ಅಭಾವ ಇದೆ. ಇಂಥ ಸಂದರ್ಭದಲ್ಲಿ ಇಲ್ಲಿನ ನೀರನ್ನ ಅಲ್ಲಿಗೆ ಹೋಗಿ ತಗೊಂಡೋಗಿ ಬಿಡ್ತೀರಾ ಅಂತಂದ್ರೆ ನಮಗೆ ಸಮಸ್ಯೆ ಆಗುತ್ತೆ. ನಮ್ಮ ಸಮಸ್ಯೆಯನ್ನ ಆಲಿಸಬೇಕು, ಅವೈಜ್ಞಾನಿಕವಾಗಿರುವಂತಹ ನಿರ್ಧಾರ ಇದು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ಆಕ್ರೋಶವನ್ನ ಹೊರಗಾಕಿ ಹೋರಾಟವನ್ನ ಮಾಡಲಾಗಿತ್ತು. ಟೈರಿಗೆ ಬೆಂಕಿ ಹಾಕಿದ್ರು, ಬಸ್ಸನ್ನ ಗಾಳಿಯನ್ನ ತೆಗೆಯುವ ಮೂಲಕವಾಗಿ ಹೋರಾಟ ಮಾಡಿದ್ರು, ನಡು ರಸ್ತೆಯಲ್ಲೇ ಮಣ್ಣುಗಳನ್ನ ಹಾಕಿ ಮಠಾಧೀಶರು, ರೈತಾಪಿ ವರ್ಗದವರು, ಜೊತೆಯಲ್ಲಿ ಬಿಜೆಪಿಯು ಕೂಡ ಕಾರ್ಯಕರ್ತರು ಕೂಡ ಅಲ್ಲಿ ಭಾಗಿಯಾಗಿದ್ರು. ಕೊನೆಗೂ ಈಗ ತಾತ್ಕಾಲಿಕವಾಗಿ ಬ್ರೇಕ್ ಸಿಕ್ಕಿದೆ. ರೈತರ ಹೋರಾಟಕ್ಕೆ ಈಗ ಸ್ಪಂದಿಸಿದ್ದಾರೆ. ಈ ಮೂಲಕವಾಗಿ ಕಾಮಗಾರಿಯನ್ನ ಹೊಸದಾಗಿ ಏನು ಕಾಮಗಾರಿ ಆಗ್ತಿತ್ತು ಅದಕ್ಕೆ ತಾತ್ಕಾಲಿಕವಾಗಿ ಅದನ್ನ ತಡೆ ಹಿಡುವಂತ ಕೆಲಸಕ್ಕೆ ಅಲ್ಲಿನ ಜಿಲ್ಲಾಡಳಿತವೂ ಕೂಡ ಈಗ ಸ್ಪಂದಿಸಿದೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ.
ಶಾಸಕರ ಸಭೆ ಕರೆದು ಮುಂದೆ ಏನು ಮಾಡಬೇಕು? ಯಾಕಂದ್ರೆ ಸಂಕಾಪುರ ಬಳಿಯ ಕಾಮಗಾರಿಗೆ ಇವತ್ತು ಬಂದು ಹೋರಾಟ ಮಾಡಿದ್ರು ರೈತರು. ಪಾದಯಾತ್ರೆ ರೋಡ್ನಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ, ದೊಡ್ಡ ಸಂಖ್ಯೆಯಲ್ಲಿ ನಡ್ಕೊಂಡೇ ಬಂದು ಎಲ್ಲಿ ಕಾಮಗಾರಿ ಆಗ್ತಿದೆ ಅಲ್ಲಿ ಬಂದು ಹೋರಾಟ ಮಾಡಿದ್ರು.